ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಸೋಷಿಯಲ್ ಮೀಡ್ಯಾದಾಗ ಮತ್ತೊಂದು ವಿಡಿಯೋ ವೈರಲ್ ಆಗೈತಿ. ಗಿಳಿ ಗಿಳಿ ಗೊತ್ತೈತ್ಲ ನಿಮಗೆ? ಒಂದು ಪಕ್ಷಿ, ಅದ್ರ ದೋಸ್ತಿ, ಅದು ಹೆಣ್ಣು ಗಿಳಿನೇ ಇರ್ಬೋದು, ಗಂಡು ಗಿಳಿನೇ ಇರ್ಬೋದು. ಅದ್ರ ಮ್ಯಾಗ ಯಾವ ಕಾರ್ ಗಾಡಿ ಹಚ್ಕೊಂಡು ಹೋಗಿದ್ದಂಗೆ ಗಿಳಿ ಮ್ಯಾಗ. ಆದ್ರೆ ಪಾಪ ಆ ಇನ್ನೊಂದು ಗಿಳಿ ಅಲ್ಲೇ ರಸ್ತಾದಾಗ ಕುಂತ ನನ್ನ ದೋಸ್ತಿ ಬರ್ತೈತೆ ಅಂತ ಕಾಯತೈತಿ. ಅದು ಪಾಪ ನೆಲದ ಲೆವೆಲ್ ಆಗಿ ಹೋಗೈತಿ. ಅಂದ್ರೆ ಗಾಡಿ ಹಚ್ಚಿದ ಹೊಡ್ತದಕ್ಕೆ ಫುಲ್ ಲೆವೆಲ್ ಆಗೈತಿ. ಏನು ಮಾಡಕ್ಕೆ ಬರ್ದಂಗೆ ಆಗಿಬಿಟ್ಟೈತಿ ಈಗ ಪಾಪ. ಏನು ಮಾಡ್ತಾರೆ ಇಂಥದ್ದು? ಆ ಗಿಳಿ ಬರ್ತೈತೆ ಅಂತ ಅದು ಹಾದಿ ಕಾಯತೈತಿ ಕರೆ, ಆ ಗಿಳಿ ಬರೋದಿಲ್ಲ ಅಂತ ಅದಕ್ಕೆ ಗೊತ್ತಿಲ್ಲ. ಆದ್ರೆ ಅದ್ರಿಂತ ಏನು ತಿಳ್ಕೊಬೇಕು ನೋಡ್ರಿ, ಹೆಂಗಿರ್ತೈತಿ. ಅದರಿಂತ್ರ ಒಂದು ಇದನ್ನು ತಿಳ್ಕೊಬೇಕಾಕೈತಿ. ನಮ್ಮವ್ರು ಅನ್ನೋರು ಬಿಟ್ಟು ಹೋದರು ಅದು ಅಲ್ಲೇ ಹಾದಿ ಕಾಯತೈತಿ. ಮನುಷ್ಯ ಆದ್ರೆ ಹಂಗಿಲ್ಲ, ಅವನವ್ನು ಮುಚ್ಚಿದವರು ಓಡಿ ಹೋಗ್ಬಿಡ್ತಾರೆ. ಇಷ್ಟ ಪರಕ್. ಓಕೆ, ಮತ್ತು ಮುಂದಿನ ವಿಡಿಯೋಕ್ಕೆ ಬರ್ತಾನೆ. ಇದೇ ರೀತಿ ನಮ್ಮ ವಿಡಿಯೋ ನೋಡಿರಿ. ಗಿಳಿ ಮಾತ್ರ ನೋಡಿ ನನಗೂ ತಲೆ ಹಾಪಾತು. ನಿಮಗೂ ವಿಡಿಯೋ ಬರ್ತೈತಿ, ನೀವು ಕೂಡ ಅಂಥ ವಿಡಿಯೋ ನೋಡಿರಿ, ಮರಿದ್ಲೇ ನೋಡ್ರಿ. ಅಂಥವು ನೋಡಿದಾಗ ಒಂದು ಕ್ಷಣ ನಿಮಗೂ ಒಂದು ಏನರ ಅನಿಸ್ತೈತಿ.